ಮೇಡಿಹಾಳ ಬೆಟ್ಟದ ತಪ್ಪಲಿನಲ್ಲಿ ಅವೈಜ್ಞಾನಿಕವಾಗಿ ಚಾಲ್ತಿಯಲ್ಲಿರುವ ಕ್ಯಾರಿಗಳು ಮತ್ತು ಜಲ್ಲಿ ಕ್ರಷರ್ಗಳಿಂದ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ತೊಂದರೆಯಾಗುತ್ತಿದ್ದು, ಅತಿ ಜರೂರಾಗಿ ಕ್ಯಾರಿಗಳು ಮತ್ತು ಜಲ್ಲಿ ಕ್ರಷರ್ಗಳನ್ನು ಸ್ಥಗಿತಗೊಳಿಸಲು ಕೋರಿ ಮೇಡಿಹಾಳ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಮನವಿ. ಕ್ಷಣ ಕ್ಷಣದ ಸುದ್ದಿಗಾಗಿ RASHTRA DHWANI NEWS KANNADA.
ನಮ್ಮ ಊರು, ನಮ್ಮ ಬೆಟ್ಟ, ನಮ್ಮ ಬೆಟ್ಟ ಬೇಕೇ ಬೇಕು, ಬೇಕೇ ಬೇಕು. ಜಲ್ಲಿ ಕ್ರಷರ್ಗಳನ್ನು ತೊಲಗಿಸಿ, ಜಲ್ಲಿ ಕ್ರಷರ್ಗಳನ್ನು ತೊಲಗಿಸಿ, ಮೇಡಿಹಾಳವನ್ನು ಉಳಿಸಿ. ಜಲ್ಲಿ ಕ್ರಷರ್ಗಳನ್ನು ತೊಲಗಿಸಿ, ಜಲ್ಲಿ ಕ್ರಷರ್ಗಳನ್ನು ತೊಲಗಿಸಿ. ಜೈ ಕಿಸಾನ್, ಜೈ ಕಿಸಾನ್. ಒಂದೇ ಒಂದೇ. ಸೊತ್ತೆ ಇಲ್ಲ, ಸೋಲುವುದಿಲ್ಲ. ಸೊತ್ತೆ ಇಲ್ಲ, ಸೋಲುವುದಿಲ್ಲ. ರೈತರನ್ನು ಸುಟ್ಟ ಬೆಂಕಿ, ರೈತರನ್ನು ಸುಟ್ಟ ಬೆಂಕಿ. ಬೇಕೇ ಬೇಕು, ಬೇಕೇ ಬೇಕು. ಸ್ವಾಭಿಮಾನಿ ಹೋರಾಟಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಪರಿಸರ ಉಳಿಸಿ, ಪರಿಸರ ಉಳಿಸಿ. ಜಲ್ಲಿ ಕ್ರಷರ್ ಮಾಲೀಕರಿಗೆ, ಗಣಿ ದಣಿಗಳಿಗೆ, ಗಣಿ ದಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.